ಇವತ್ತು ಗೋ ಟು ಬುಕ್ ಸೀರೀಸ್ನ ಎರಡನೇ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಡಾಕ್ಟರ್ ಕೆ ಶಿವರಾಮ ಕಾರಂತರ ಮರಳಿ ಮಣ್ಣಿಗೆ. ಮರಳಿ ಮಣ್ಣಿಗೆ ಅನ್ನುವ ಹೆಸರೇ ಹೇಳೋ ಹಾಗೆ ಇದು ನಮ್ಮ ನಮ್ಮ ಊರುಗಳಲ್ಲಿ ನಾವೇನನ್ನ ಮಾಡಬಹುದು ಅನ್ನುವ ಸಾಧ್ಯತೆಗಳನ್ನು ತೆರೆದಿಡೋ ಪುಸ್ತಕ. ಈ ಇಡೀ ಪುಸ್ತಕ ನಿಮಗೆ ಮೂರು ತಲೆಮಾರುಗಳನ್ನು ಕೊಡುತ್ತೆ. ಐತಾಳರು, ಐತಾಳರ ಮಗ ಲಚ್ಚ ಮತ್ತು ಮೊಮ್ಮಗ ಪಾರ್ವತಿ, ಸರಸ್ವತಿ, ನಾಗವೇಣಿ ಅನ್ನುವ ಗಟ್ಟಿಗಿತ್ತಿ ಹೆಣ್ಣು ಮಕ್ಕಳ ಕಥೆಯನ್ನು ಕೂಡ ಕಟ್ಟಿಕೊಡುತ್ತೆ. ವ್ಯವಸಾಯದ ಭೂಮಿ ನಮ್ಮನ್ನು ಕೈ ಬಿಟ್ಟು ಹೋದಾಗ ಆಗೋ ಒದ್ದಾಟಗಳಿದೆ ಅಲ್ವಾ? ಆ ಭೂಮಿಯಲ್ಲಿ ನಾವೇನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೊನೆಗೆ ಯಾವುದೋ ಒಂದು ಪಟ್ಟಣಕ್ಕೆ ವಲಸೆ ಹೋಗಿ ಬದುಕು ಕಟ್ಟಿಕೊಳ್ಳುವ ಹೊಯ್ದಾಟಗಳಿದೆ ಅಲ್ವಾ? ನಮ್ಮವರು ಯಾರೂ ಇಲ್ಲದೆ ಇದ್ದಾಗ ನಮಗಾಗೋ ಸಂಕಟಗಳಿದೆ ಅಲ್ಲ, ಅದೆಲ್ಲವನ್ನ ಈ ಪುಸ್ತಕ ನಮಗೆ ಒತ್ತಂದದಲ್ಲಿ ಕಟ್ಟಿಕೊಡುತ್ತೆ. ಯಾರಾದರೂ ಮರಳಿ ಮಣ್ಣಿಗೆ ಓದಿಲ್ಲ ಅಂದರೆ ಓದಿ.